ಬೇಡ ಈ ಹೊಡೆದಾಟ, ಬೇಡ ಈ ಜಗಳ, ನಿಲ್ಸು. ಇಲ್ಲ ಬಿಡಲ್ಲ, ಹೊಡೆದಾಡ್ಬೇಕು, ನಂದೇವ ನಂದೇವ ಅಂತೀರಾ? ಇವಾಗ್ಲೇ ಇವಾಗ್ಲೇ ಬಂದು ನೋಡ್ರಿ ಟೀಸರು. ನಾವು ರಾಯಚೂರಿಂದ ಬಂದಿದೀವಿ ಟೀಸರ್ ನೋಡಕ್ಕೆ. ಯಾರ ಹೇಳ್ತಾ ಇದ್ರು ಥಿಯೇಟ್ರಿಗೆ ಜನ ಬರಲ್ಲ ಅಂತ ಹೇಳ್ತಾ ಇದ್ರು. ನಾವು ರಾಯಚೂರಿಂದ 150 ಜನ ಬಂದಿದೀವಿ. ಇನ್ನು ಟೀಸರ್ ನೋಡಿ ಇಷ್ಟು ಉರ್ಕೊಂತ ಇದ್ದೀರಾ. Martin ಬಂದ್ರೆ ತಿಕಾ ಊರಿ ನಿಮ್ಗೆ. ಜೈ ಧ್ರುವ ಬಾಸ್, ಜೈ Martin. ಬಾಸ್ತು ಹಿಂಗಂದ್ರೆ ಇಷ್ಟ ಆಯ್ತು ನಮ್ಗೆ. ಅದೇ ಅದೇ ಈ ಮೂವಿ ಬೇರೆ ಕೊಟ್ಟಿದ್ರೆ 10 ವರ್ಷ ಮಾಡ್ತಾ ಇದ್ರು. ನಮ್ ಬಾಸು 4 ವರ್ಷದಲ್ಲೇ ಕಂಪ್ಲೀಟ್ ಮಾಡೋರು ಗೊತ್ತಾ? ಬೇರೆಯವ್ರು ಕೊಟ್ರೆ 10 ವರ್ಷ ಮಾಡ್ತಾವ್ರೆ Martin. ಅದೇ ನಮ್ ಬಾಸು 4 ವರ್ಷದಲ್ಲಿ ಕಂಪ್ಲೀಟ್ ಮಾಡೋರು ಗೊತ್ತಾ? ನಮ್ ಬಾಸ್ಗಿರೋ ತಾಕತ್ತು ಅದು ನೀಯತ್ತು. ಅದಕ್ಕೆ ನಾವು ಡೈರೆಕ್ಟ್ ಫ್ಯಾನ್ ಆಗಿರೋದು. ಇಲ್ಲೆಲ್ಲ ನಮ್ಮ ಅಪ್ಪ ಅಮ್ಮ ಹಾಕ್ಸ್ಕೊಳಲ್ಲ ನಾವು. ಯಾಕೆ ಹೇಳಿ? ನಮ್ ಬಾಸ್ ಮೇಲೆ ನಂಬಿಕೆ ಇಟ್ಕೊಂಡಿದೀವಿ. ಜೈ ಧ್ರುವ ಬಾಸ್, ಜೈ ಆಂಜನೇಯ. ಬಾಸ್ ಅಂದ್ರೆ ಧ್ರುವ ಬಾಸು, ಧ್ರುವ ಬಾಸ್. ಜೈ ಆಂಜನೇಯ, ಜೈ ಧ್ರುವ ಬಾಸ್. ಬಂದಿದ್ದೀವಿ ಸರ್, ನಾವು ರಾಯಚೂರಿನಿಂದ ಬಂದಿದ್ದೀವಿ. ನಾವು ಟೀಸರ್ ನೋಡಕ್ಕಂತ ನಾವು ಅಲ್ಲಿಂದ ಇಲ್ಲಿಗೆ ಕಷ್ಟಪಟ್ಟು 150 ಜನ ಬಂದಿದ್ದೀವಿ. ಆಂಜನೇಯನ್ ಪರಮ ಭಕ್ತ ನಾವು, ಧ್ರುವಣ್ಣನ ಭಕ್ತ ನಾವು.